ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರತಿಯೊಬ್ಬರು ಮೊಬೈಲಲ್ಲಿ ಕೂಡ Ads ಬರ್ತಾ ಇರ್ತವೆ, ಅಂದರೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರ್ತಾನೆ. ನಾವು ಯಾವುದೇ ಒಂದು ಮೊಬೈಲ್ ಓಪನ್ ಮಾಡಿ ಯಾವುದೇ ಒಂದು ಆ್ಯಪ್ ಓಪನ್ ಮಾಡಿದ್ರೆ ಸಡನ್ಲಿ ಒಂದು ಎರಡು ಸತಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರ್ತಾನೆ. ಅದಕ್ಕೆ ಭಾಳಷ್ಟು ಜನಕ್ಕೆ ಕೂಡ ಭಾಳಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದರು. ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಒಂದೇ ಸೆಟ್ಟಿಂಗಲ್ಲಿ ಒಂದು ಆಫ್ ಮಾಡಿದರೆ ಸಾಕು, ನಿಮಗೆ ಕಂಪ್ಲೀಟಾಗಿ Ads ಬರೋದನ್ನು ಸ್ಟಾಪ್ ಆಗುತ್ತೆ. ರಮ್ಮಿ ಕರ್ಚರ್ ಅಂತೇಳ್ಬಿಟ್ಟು ಒಂದು ಬರುತ್ತೆ, ಅಥವಾ ಬೇರೆ ಗೇಮ್ ಆಡಿ ಅಂತ ಹೇಳ್ಬಿಟ್ಟು ಗೇಮದು ಒಂದು ಬರುತ್ತೆ. ಅದು ಗೇಮು ಅಡ್ವರ್ಟೈಸ್ ಮುಗಿಯೋ ಗಂಟ ನಿಮಗೆ ಅದನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಆದರೆ ನಾನು ಹೇಳುವ ಟ್ರಿಕ್ಕಿಂದ ನೀವು ಒಂದೇ ಒಂದು ಟ್ರಿಕ್ನ ಸೆಟ್ಟಿಂಗಲ್ಲಿ ಒಂದು ಆಫ್ ಮಾಡಿದರೆ ಸಾಕು, ನಿಮಗೆ Ads ಬರೋದು ಕಂಪ್ಲೀಟಾಗಿ ಬಂದಾಗುತ್ತೆ. ಓಕೆನಾ? ಅದು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವಾಗ ನಾನು Ads ಬರಲ್ದಂಗೆ ಹೆಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಆ್ಯಪ್ ಓಪನ್ ಮಾಡ್ತೀನಿ. Ads ಯಾವ ಥರ ಬರುತ್ತೆ, ಅದನ್ನು ನೆಕ್ಸ್ಟು ಆಫ್ ಮಾಡಿದ ಮೇಲೆ ಯಾವ ಥರ ಬರುತ್ತಾ ಇಲ್ಲ ಅನ್ನೋದು ಕೂಡ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಓಕೆನಾ? ಇಲ್ಲಿ ನೋಡಿ, ನಾನೊಂದು ಆ್ಯಪ್ ಓಪನ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರಿಗೆ ಈ ಆ್ಯಪ್ ಓಪನ್ ಮಾಡಿದ ತಕ್ಷಣ, ಅದೇ ಇದೇ ಆ್ಯಪಲ್ಲ, ಯಾವುದೇ ಆ್ಯಪ್ ಓಪನ್ ಮಾಡಿ ಡೈರೆಕ್ಟಾಗಿ ಒಂದು Ads ಬರುತ್ತೆ. ಇವಾಗ ನಾನು ಈ ಆ್ಯಪಲ್ಲಿ ಒಂದು ಯಾವುದೇ ಒಂದು ವೀಡಿಯೋ ನೋಡಿ, ಅದು ಈ ಥರ ಈ ವಿಡಿಯೋನ ನೋಡಬೇಕಾಗಿತ್ತು. ಆದರೆ ಮೊದಲು ಏನು ಮಾಡ್ತಾನೆ, ನಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರ್ತಾನೆ. ಈ ಅಡ್ವರ್ಟೈಸ್ಮೆಂಟ್ಗಳನ್ನ ಯಾವ ಥರ ಸ್ಟಾಪ್ ಮಾಡೋದು ನಮಗೆ ಬೇಡ ಅಂತಂದರೆ ಯೂಟ್ಯೂಬಲ್ಲಿ ಅಷ್ಟೇ ಬರುತ್ತೆ. ಅದು ಯೂಟ್ಯೂಬಲ್ಲಿ ಕಾಮನಾಗಿ ಅದು ಸೆಟ್ ಮಾಡಿರ್ತಾರೆ, ಅದು ಬರುತ್ತೆ. ಇದು ನಾವು ಬೇರೆ ಆ್ಯಪ್ಗಳಾಗಲಿ ಮೊಬೈಲ್ ಓಪನ್ ಮಾಡಿದ ತಕ್ಷಣ ಕೂಡ ಬರ್ತಾ ಇದ್ದಾವಲ್ಲ, ಅದಕ್ಕೆ ಸ್ಟಾಪ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀನಿ. ಮೊದಲು ಒಂದು ಸೆಟ್ಟಿಂಗ್ ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗಲ್ಲಿ ಸರ್ಚ್ ಬಾರಲ್ಲಿ ಬಂದುಬಿಟ್ಟು ಡಿ ಎನ್ ಎಸ್ ಅಂತ ಟೈಪ್ ಮಾಡಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಬಂದಿರುತ್ತೆ. ಓಕೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ Private D N S ಅಂತ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೆ ಆಫು ಅಥವಾ ಆಟೋ ಆಟೋ ಅಂತ ಇರುತ್ತೆ. ಇಲ್ಲಿ ಕೆಳಗಡೆ ಸ್ಪೆಷಲ್ ಡಿ ಎನ್ ಎಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಏನು ಬರೀಬೇಕಪ್ಪ ಅಂತಂದರೆ ಒಂದು ನಾನು ಹೇಳ್ತೀನಿ, ಅದೇ ಥರ ನೀವು ಕೂಡ ಟೈಪ್ ಮಾಡಿ. D N S dot A D G U A R D dot com ಅಂತ ಹಾಕಿ ಸೇವ್ ಮಾಡಿ. ಓಕೆ, ಇವಾಗ ಬ್ಯಾಕ್ ಬನ್ನಿ. ನಾನು ಡಾಟಾ ಎಲ್ಲ ಫುಲ್ ಕ್ಲಿಯರ್ ಮಾಡ್ತಾಯಿದ್ದೀನಿ. ಇವಾಗ ಮೊಬೈಲ್ ಓಪನ್ ಮಾಡೋಣ. ಮತ್ತು ಸೇಮ್ ಪ್ರೊಸೆಸಿಂಗ್ ಮಾಡ್ತಾಯಿದ್ದೀನಿ. ನೀವು ಟೈಮಿಂಗ್ ಕೂಡ ಚೆಕ್ ಮಾಡ್ಕೊಳ್ಳಿ. ಇವಾಗ ವೀಡಿಯೋನೂ ಪ್ಲೇ ಆಗ್ತಾಯಿದೆ, ನೋಡಬೇಕು ಅದು. ಓಕೆ, ಇನ್ನು ಒನ್ ಮೋರ್ ಇನ್ನೊಂದು ಸತಿ ಬೇರೆ ಒಂದು ಆ್ಯಪ್ ಓಪನ್ ಮಾಡೋಣ. ಇವಾಗ ಅವಾಗೂ ಇದೇ ಥರ ಓಪನ್ ಮಾಡಿದ್ದೀವಲ್ಲ, ಇದೇ ಆ್ಯಪ್ ಓಪನ್ ಮಾಡೋಣ. ನೋಡಿ ಸ್ನೇಹಿತರೆ, ನನಗಂತೂ ಯಾವುದೇ ಒಂದು Ads ಬರ್ತಾಯಿಲ್ಲ. ಉದಾಹರಣೆಗೆ ನಾನು ಇನ್ನೂ ಯೂಟ್ಯೂಬ್ ಓಪನ್ ಮಾಡಿದ್ರೆ ಫಸ್ಟ್ ಶೋ ಆಗೋದು ನಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಓಪನ್ ಆಗುತ್ತೆ, ಹೌದಾ?